Hello everyone, welcome back to my daily cooking vlogs. Vlog ಆಗಿರುತ್ತೆ. ಲಂಚ್ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನಿಲ್ಲಿ ಮಧ್ಯಾಹ್ನಕ್ಕೆ. ನಾರ್ಮಲಾಗಿ ನಮ್ಮ ಮನೆಯಲ್ಲಿ ಮಧ್ಯಾಹ್ನ ಲಂಚ್, ನಮ್ಮ ಮನೆಯಲ್ಲಿ ಅಂತ ಅಲ್ಲ, ಎಲ್ಲರ ಮನೆಯಲ್ಲೂ ಸೌತ್ ಇಂಡಿಯನ್ ಅಂತ ಅಂತ ಅಂದಮೇಲೆ ಅದರಲ್ಲಿ ಅನ್ನ, ಸಾಂಬಾರು, ಒಂದು ಪಲ್ಯ ಇದ್ದೇ ಇರುತ್ತೆ. ಪಲ್ಯ ಆಲ್ಮೋಸ್ಟ್ ಇಲ್ಲದೆ ಹೋದ್ರೂ ಪಲ್ಯ ಬದಲು ಸೌತೆಕಾಯಿ ಅಂತೂ ಇದ್ದೇ ಇರುತ್ತೆ. ಸೊ ಇವತ್ತು ನಾನಿಲ್ಲಿ ಒಂದು ಪಲ್ಯದ ಜೊತೆ ಮೂಲಂಗಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಸುಮಾರು ಸಲ ಸಾಂಬಾರು ರೆಸಿಪಿನೆಲ್ಲ ಅಪ್ಲೋಡ್ ಮಾಡಿದಾಗ ತುಂಬ ತೆಳುವಾಯಿತು ಅಂತ ನಾನು ಪ್ರ ಕಮೆಂಟ್ ಮಾಡ್ತೀರಾ. ನಾನು ಪ್ರತಿ ಸಲನೂ ಹೇಳ್ತಾನೆ ಇರ್ತೀನಿ, ನಮ್ಮನೆಯಲ್ಲಿ ಸ್ವಲ್ಪ ತೆಳುವಾಗಿಯೇ ಇಷ್ಟಪಡ್ತಾರೆ ತಿನ್ನಲಿಕ್ಕೆ ಅಂತ. ಹಾಗಾಗಿ ಕನ್ಸಿಸ್ಟೆನ್ಸಿ ನಿಮಗೆ ಹೇಗೆ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮಿಕ್ಕಿದೆಲ್ಲ ಪದಾರ್ಥಗಳನ್ನ ಒಂದೇ ರೀತಿ ಹಾಕ್ಕೊಂಡು. ಮೂಲಂಗಿ ಬೇಳೆ ಸಾಂಬಾರು ಮಾಡೋದಕ್ಕೆ ನಾನು ಬೇಳೆನ ಕುಕ್ಕರ್ನಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಅದು ಬೇಯೋ ಅಷ್ಟರಲ್ಲಿ ಬಾಳೆಕಾಯಿನ ಯೂಸ್ ಮಾಡಿ ಒಂದು ಪಲ್ಯ ರೆಡಿ ಮಾಡ್ತಾಯಿದ್ದೀನಿ. ಸೊ ಆ ಪಲ್ಯಕ್ಕೆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಐಟಮ್ಸ್ನ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕರಿಬೇವಿನ ಪೌಡರ್ನು ಸಹ ಹಾಕಿಬಿಟ್ಟು ಎರಡು ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಸಣ್ಣ ಸಣ್ಣದಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಜಸ್ಟ್ ಮೀಡಿಯಮ್ ಫ್ಲೇಮ್ನಲ್ಲಿ ತ್ರೀ ಫೋರ್ ಮಿನಿಟ್ಸ್ ಇಡಿ. ಅದು ಬೇಯೋ ಅಷ್ಟರಲ್ಲಿ ಅದಕ್ಕೆ ಮಸಾಲೆಗೆ ಮಿಕ್ಸಿ ಜಾರಿಗೆ ಒಂದು ಸ್ಪೂನ್ ಧನಿಯಾ, ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಕಾಲು ಕಪ್ಗಿಂತ ಕಡಿಮೆ ಒಣ ಕೊಬ್ಬರಿ, ಒಂದು ನಾಲ್ಕರಿಂದ ಐದು ಆಗುವಷ್ಟು ಬೆಳ್ಳುಳ್ಳಿ ಎಸಳು, ಮತ್ತು ಖಾರಕ್ಕೆ ಒಂದು ಮೂರರಿಂದ ನಾಲ್ಕು ಒಣಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು. ಇವಿಷ್ಟನ್ನು ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡು ಬರಬೇಕು. ನೀರು ಹಾಕೆಲ್ಲ ರುಬ್ಲಿಕ್ಕೆ ಹೋಗಬೇಡಿ, ಜಸ್ಟ್ ಪೌಡರ್ ಆಗಬೇಕು ಇದು ಅಷ್ಟೇ. ಸೊ ಇದೆಲ್ಲ ಪ್ರಿಪೇರ್ ಆಗೋ ಅಷ್ಟರಲ್ಲಿ ಬಾಳೆಕಾಯಿ ಸಹ ಬೆಂದೋಗಿರುತ್ತೆ. ಬಾಳೆಕಾಯಿ ಬಹಳ ಬೇಗನೆ ಬೆಂದೋಗ್ಬಿಡುತ್ತೆ, ತುಂಬ ಜಾಸ್ತಿ ಟೈಮ್ ಬೇಕು ಅಂತೇನಿಲ್ಲ ಅದಕ್ಕೆ. ನಿಮಗೆ ಪ್ಯಾನ್ಗೆ ಅಂಟ್ತಾ ಇದೆ, ಬೇಗ ಬೇಯ್ತಾ ಇಲ್ಲ ಅಂತ ಅಂದರೆ ಒಂದು ಎರಡು ಮುಷ್ಟಿ ನೀರನ್ನು ಚುಮುಕ್ಸಿದ್ರೂ ಸಹ ಬೇಗನೆ ಬೆಂದ್ಕೊಳ್ಳುತ್ತೆ ಬಾಳೆಕಾಯಿ. ಇದಕ್ಕೆ ನಾನು ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ ಸೇರಿಸಿದ್ದೀನಿ. ಮತ್ತು ಪುಡಿ ಮಾಡಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಕಂಪ್ಲೀಟಾಗಿ ಸೇರಿಸ್ತಾ ಇದ್ದೀನಿ. ಒಂದು ಸಲ ಪಲ್ಯ ಮಾಡೋದಕ್ಕೆ ಮಾತ್ರ ನಾನಿದು ಪೌಡರ್ನ ರೆಡಿ ಮಾಡ್ಕೊಂಡಿದ್ದಿದ್ದು. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿನಲ್ಲಿ ತರಕಾರಿ ಇದೆ ಅಂತ ಅಂದರೆ ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಕೊ ಒಣ ಕೊಬ್ಬರಿ ಕ್ವಾಂಟಿಟಿ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಒಣ ಕೊಬ್ಬರಿ ಬೇಡ ಅಂತ ಅಂದವರು ಹಸಿ ಕಾಯಿ ತುರಿನಾದರೂ ಸಹ ಅದರೊಟ್ಟಿಗೆ ಸೇರಿಸ್ಬೋದು, ಚೆನ್ನಾಗಿರುತ್ತೆ. ಇವಾಗ ಆ ಮಸಾಲೆನೂ ಸಹ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಾಳೆಕಾಯಿ ಬೆಂದಿದ್ಯಾ ಅಂತ ನೋಡ್ತಾ ಇದ್ದೀನಿ. ಬಾಳೆಕಾಯಿ ನೋಡಿ ಸಖತ್ ಸಾಫ್ಟಾಗಿ ಬೆಂದಿದೆ. ಇಷ್ಟು ಬೆಂದಿದ್ರೆ ಸಾಕು ಇದು. ಸೊ ಇವಾಗ ಸ್ಟವ್ನ ಆಫ್ ಮಾಡಿ ಪಲ್ಯ ರೆಡಿ ಆಯಿತು, ತೆಗೆದು ಸೈಡಿಗೆ ಇಡ್ತಾ ಇದ್ದೀನಿ. ಈ ಕಡೆ ಬೇಳೆ ಸಹ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ಮೂಲಂಗಿ ಮತ್ತು ಟೊಮ್ಯಾಟೊನೂ ಸಹ ಸೇರಿಸಿ ಮತ್ತೆ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊತಾ ಇದ್ದೀನಿ.
ನನಗೆ ಬೇಳೆ ಚೆನ್ನಾಗಿ ಬೆಂದಿರಲಿಲ್ಲ ಸಾಂಬಾರಲ್ಲಿ ಅಂತ ಅಂದರೆ ನನಗೆ ಅದು ಸಾಂಬಾರು ಇಷ್ಟನೇ ಆಗಲ್ಲ. ಹಾಗಾಗಿ ಬೇಳೆ ಸಪ್ರೇಟು, ಅದು ಚೆನ್ನಾಗಿ ಬೆಂದಾದಮೇಲೆ ತರಕಾರಿ ಸಪ್ರೇಟ್ ಹಾಕಿ ನಾನು ಬೇಯಿಸ್ಕೋತೀನಿ. ನಿಮ್ಮ ಮನೆಯಲ್ಲಿ ಬೇಳೆ ಚೆನ್ನಾಗಿ ಬೇಯುತ್ತೆ ತರಕಾರಿ ಒಟ್ಟಿಗೆ ಅಂತ ಅಂದರೆ ನೀವು ಒಟ್ಟಿಗೆನೂ ಸಹ ಹಾಕೋಬೋದು. ಇಲ್ಲಿ ಬೇಳೆ ಸಾಂಬಾರು, ಮೂಲಂಗಿ ಬೇಳೆ ಸಾಂಬಾರಿಗೆ ಮಸಾಲೆಗೆ ನಾನು ಕಾಯಿ ತುರಿ ಮತ್ತು ಒಂದು ಮೂರು ಸ್ಪೂನ್ ಆಗುವಷ್ಟು ಸಾಂಬಾರು ಖಾರದ ಪುಡಿನ ಸೇರಿಸಿದ್ದೀನಿ. ಇದಕ್ಕೆ ಒಂದು ಎರಡರಿಂದ ಮೂರು ಸೌಟ್ ಆಗುವಷ್ಟು ಈ ಬೇಳೆ, ಟೊಮ್ಯಾಟೊ, ಮೂಲಂಗಿ ಬೆಂದಿರೋದನ್ನು ಸಹ ಸೇರಿಸ್ಬಿಟ್ಟು ನೀರು ಹಾಕಿ ನುಣ್ಣದಾಗಿ ರುಬ್ಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಸಾಂಬಾರು ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ತೆಳು ಮಾಡ್ಕೋಬೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಕುದಿ ಬರಲಿಕ್ಕೆ ಇಟ್ಟಿದ್ದೀನಿ. ಅದು ಕುದಿ ಬರೋ ಅಷ್ಟರಲ್ಲಿ ಸಾಂಬಾರಿಗೆ ಮೇಲೊಗ್ಗರಣೆ ಹಾಕೋದಕ್ಕೆ ಪ್ಯಾನ್ಗೆ ಒಂದು ಸ್ವಲ್ಪ ಸಣ್ಣ ಪ್ಯಾನ್ಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇವಿಷ್ಟನ್ನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಬಣ್ಣ ಬದಲಾಗಬೇಕು, ಅಲ್ಲಿವರೆಗೆ ಫ್ರೈ ಆಗಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಾಂಬಾರ್ಗೊಂದು ಸ್ವಲ್ಪ ಮತ್ತು ಪಲ್ಯಕ್ಕೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆಯೇ ರೆಡಿ ಮಾಡಿಟ್ಕೊಂಡಿರೋಂಥ ಒಗ್ಗರಣೆನ ಈ ಸಾಂಬಾರಿಗೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಆಯಿತು. ಮೇಲೊಂದು ಸ್ವಲ್ಪ ಕರ್ಬೇವಿನ ಪೌಡರ್ನ ಹಾಕ್ತಾಯಿದ್ದೀನಿ. ನಾನು ಕರ್ಬೇವಿನ ಪೌಡರು ಹಾಕೋದು ಮರ್ತೋಗಿತ್ತು ಒಗ್ಗರಣೆಗೆ, ಹಾಗಾಗಿ ಮೇಲೊಂದು ಸ್ವಲ್ಪ ನೋಡಿ ಚಿಟಿಕೆ ಆಗೋಷ್ಟು ಕರ್ಬೇವಿನ ಪೌಡರ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಮೂಲಂಗಿ ಬೇಳೆ ಸಾಂಬಾರು, ಗಟ್ಟಿ ಬೇಳೆ ಸಾಂಬಾರು ಮಾಡಿದ್ದೀನಿ. ಯೂಶ್ವಲಿ ಯಾವಾಗಲೂ ತೆಳುವಾಗೇ ಮಾಡ್ತೀನಿ, ಅಪರೂಪ ಈ ರೀತಿ ತುಂಬ ಗಟ್ಟಿಯಾಗಿ ನಾನು ಮಾಡೋದು. ಏಕೆಂದರೆ ಮಧ್ಯಾಹ್ನಕ್ಕೆ ಮಾಡಿರ್ತೀವಲ್ವ, ರಾತ್ರಿಗೆ ಇನ್ನೂ ಗಟ್ಟಿಯಾಗಿಬಿಟ್ಟಿರುತ್ತೆ ಈ ಸಾಂಬಾರು. ತುಂಬ ಗಟ್ಟಿಯಾಗಿಬಿಟ್ರೆ ಅಷ್ಟಾಗಿ ನಮಗೆ ಇಷ್ಟನೇ ಆಗಲ್ಲ, ಮಸಾಲೆ ಮಸಾಲೆ ಥರ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನು ಯಾವಾಗಲೂ ಸ್ವಲ್ಪ ತೆಳುವಾಗೇ ಮಾಡ್ಕೊತೀನಿ, ಗೊಜ್ಜಾಗಿರ್ಬೋದು ಅಥವಾ ಸಾಂಬಾರಾಗಿರ್ಬೋದು. ಸೊ ಇವಾಗ ಬಿಸಿ ಬಿಸಿ ರೈಸ್ ಜೊತೆ ಬಿಸಿಯಾಗಿರುವಂಥ ಮೂಲಂಗಿ ಬೇಳೆ ಸಾಂಬಾರು ಹಾಗೆ ಬಾಳೆಕಾಯಿ ಪಲ್ಯ ಸರ್ವ್ ಮಾಡ್ತಾಯಿದ್ದೀನಿ. ಜೊತೆಗೊಂದು ಸ್ವಲ್ಪ ಉಪ್ಪಿನಕಾಯಿ ಮತ್ತು ಮೊಸರು, ಗಟ್ಟಿ ಮೊಸರು ಒಂದು ಬೌಲು. ಸಖತ್ತಾಗಿತ್ತು ಕಾಂಬಿನೇಷನ್ನು. ನೀವೂ ಸಹ ಟ್ರೈ ಮಾಡಿ. ಬಾಳೆಕಾಯಿ ಬದಲಾಗಿ ಗೋರಿಕಾಯಿನ ಸಹ ಇದೇ ಮೆಥಡ್ನಲ್ಲಿ ಪಲ್ಯನ ಅದರಲ್ಲಿ ಮಾಡ್ಕೋಬೋದು.